ಏ ಏನ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಲ್ಲ? ಅಯ್ಯೋ, ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಬೆಳಗ್ಗೆನೆ ಏನ್ ನಾಷ್ಟ ಮಾಡಿರ್ತೀನೋ ಇಲ್ವೋ, ಬಂದ್ಬಿಡ್ತೀನಿ ಬೆಳಗ್ಗೆನೆ. ಇನ್ನೇನ್ ಕೆಲ್ಸ ಇಲ್ಲ ಬಿಡು. ಅಯ್ಯೋ ಕರ್ಮಕಾಂಡವೇ, ಅಯ್ಯೋ ನನ್ಗೆ ಅವ್ವ, ನಾವ್ ಇವತ್ತೆಲ್ಲ ನಾನ್ ವೆಜ್ ಎಲ್ಲ ಮಾಡಲ್ಲ. ಅಯ್ಯೋ ಶಿವನ್ ಭಕ್ತರು ನಾವುಗಳು, ನಾವ್ ಅದೆಲ್ಲ ಮಾಡಲ್ಲ ಕಣವ. ಹೋಗವ, ಆಮೇಲೆ ಬರೋಗು, ಆಮೇಲೆ ಕೊಟ್ಟನ್ ಬರೋಗು. ಅಯ್ಯೋ ನನ್ ಕೈಲಿ ಆಯ್ತಿಲ್ಲ ಕಣವ, ನೀ ಇಷ್ಟೊಂದೆಲ್ಲ ಮಾತಾಡ್ಬೇಡ ನೀನು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತೊಂದು ವ್ಲಾಗು. ಏ ಏನ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಲ್ಲ? ಅಯ್ಯೋ ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಬೆಳಗ್ಗೆನೆ ಏನ್ ನಾಷ್ಟ ಮಾಡಿರ್ತೀನೋ ಇಲ್ವೋ, ಬಂದ್ಬಿಡ್ತೀನಿ ಬೆಳಗ್ಗೆನೆ. ಇನ್ನೇನ್ ಕೆಲ್ಸ ಇಲ್ಲ ಬಿಡು. ಕೆಲ್ಸ ಐತೆ, ಬೆಳಗ್ಗೆನೆ ನಾಷ್ಟ ಮಾಡಿರ್ತೀವ ಇಲ್ವೋ, ಬಂದ್ಬಿಟ್ಟು ಕೂತ್ಕೊಬಿಟ್ರಿ ಎಷ್ಟು ಅಂತ ತಿನ್ಸದೆ, ಎಷ್ಟು ಅಂತ ಮಾಡಕ್ಕದ? ಏ ಹೋಗಂಬಿಟ್ಟಾರೆ ಹಳೆ ಅನ್ನ. ಅಯ್ಯೋ ತಗ್ಲ ನಡಿ, ಇಲ್ಲ ನಡಿ, ಅತ್ತಕ್ಕೆ ನಡಿ ಹೋಗು, ಆಮೇಲೆ ಬರಗೋ. ಅವ್ವ ನನ್ ಕೈಲಿ ಆಯ್ತಿಲ್ಲ, ಹೋಗ್ರವ, ಆಮೇಲೆ ಬರೋಗ್ರಿ, ಆಮೇಲೆ ಕೊಟ್ಟನು ಹೋಗೋಕಟ್ಟಕ್ಕೆ. ಎಷ್ಟು ಅಂತ ಕಿಚ್ಕೊಳ್ಳಿ ನಾನು. ಅಯ್ಯೋ ಹೋಗು ಈಗ ಹೋಗು. ಅಯ್ಯಯ್ಯೋ, ಏ ಏನ್ ಮಾಡಕ್ ಕೆಲ್ಸ ಇಲ್ಲ ನಿನ್ಗೆ? ಬೆಳಗ್ಗೆನೆ ಬಂದ್ಬಿಟ್ರಿ, ಬೆಳಗ್ಗೆ ಇನ್ನು ಮಕ್ಕ ತೊಳ್ದಿಲ್ಲ, ತಿಕ್ಕ ತೊಳ್ದಿಲ್ಲ, ಏನ್ ಮೀನ್ ಬಂದ್ಬಿಟ್ಟು ನಿಂತ್ಕೊತೀರ? ಥು. ಏ ಹೋಗಮ್ಮ, ನಾವೇನ್ ಬರೋಗು, ನಾವು ಕೊಟ್ಟನು ಹೋಗು. ಅಯ್ಯೋ ಕೊಟ್ಟನು ಹೋಗವ. ಏ ಏನ್ ದಯ್ಯಪ್ಪ, ನನ್ ಕೈಲಿ ಆಯ್ತಿಲ್ಲ ಕಣವೋ, ನನ್ ಕೈಲಿ ಆಯ್ತಿಲ್ಲ ಅಮ್ಮ. ಏ ನನ್ಗೆ ಇನ್ನೂ ತಿಂದಿಲ್ಲ ಕಣವ, ನನ್ಗೆ ಇನ್ನೂ ಹೊಟ್ಟೆ ಹಸಿತದೆ, ನಾನೇ ತಿಂದಿಲ್ಲ. ಏ ನಿಜ ಹೇಳಿದ್ರೆ ಹಿಂಗೆ ಮಾಡಿದ್ರೆ ನಾ ಕೊಡಲ್ಲ ಅಂದನ? ಇಲ್ಲ, ಈಗ ತಾನೇ ಒಲೆಗೇನೋ ಇಟ್ಟಿದ್ದೀನಿ. ಅಯ್ಯೋ ಒಲೆಗೇನೋ ಇಟ್ಕೊಂಡು ಕೂತಿದ್ದೀನಿ, ಏನು ಮಾಡಿಲ್ಲ ಮಟ್ಟಿಲ್ಲ. ನಾನ್ ವೆಜ್ಜ ನಾವ? ಅವ್ವ ನಾನ್ ವೆಜ್ ಮಾಡವ, ನಾನ್ ವೆಜ್ ಮಾಡವ ನಾವು. ಅದು ಇವಾಗ ವಾರ ಕಣವ, ವಾರ ವಾರ ಏನು ಇದು ಶ್ರಾವಣ ಶನಿವಾರ. ಶ್ರಾವಣ ಶನಿವಾರದಲ್ಲಿ ಯಾರು ಮಾಡಾರ? ನಿಮ್ ಬಾಯಿ ಮಣ್ಣಾಕ ಬರೀ ಇಲ್ದದ್ದು ಆಡ್ಬೇಡ ನೀನು, ಹೋಗತ್ತಕ್ಕೆ. ಏನು ಮುಂಡೆ ತಿನ್ನು, ತಿನ್ನೆ, ಅವ್ಳು ನೋಡ್ಬಿಡ್ತಾಳೆ, ತಿನ್ನೆ. ಈ ಮುಂಡೆ ತಿಂತ ಕೂತವಳೆ ಹರ್ಕೊಂಡ್ಕೊಂಡೆ. ಏ ತಿನ್ನು ಮುಂಡೆ, ಏನ್ ನೀನ್ ಹಿಂಗಾಗ್ತಿದ್ಯಾ? ತಿನ್ನು ಮುಂಡೆ, ತಿನ್ನೆ. ಅವ್ಳು ನೋಡ್ಬಿಟ್ಟು ಬಂದು ಒಳಗಡೆಯಿಂದ ಕೇಳ್ತಾಳೆ, ತಿನ್ಕಳೆ ಜಲ್ದಿ. ಈ ಮುಂಡೆ ನೋಡಿ ತಿನ್ನಕ್ಕೂ ಇದಾಗ್ತಾಳೆ, ಈ ಮುಂಡೆ ತಿನ್ನಲ್ಲ. ಅವು ಬಂದ್ಬಿಟ್ಟು ಬಾಯಿ ಮೇಲೆ ನಿಂತ್ಕೊತಾವಳೆ, ಮನೆ ಬಾಕ್ಲಾಗೆ ಬಂದು ನಿಂತ್ಕೊತಾಳೆ. ಆಮೇಲೆ ಬರಗ ಹಾಕೊಂಡನು. ಅಯ್ಯೋ ಅವಳು ಹಳೇದು ತಂಗ್ಳು ಸಾರಿತ್ತು, ತಂಗ್ಳು ಸಾರಲ್ಲಿ ತಿಂತಾವಳೆ ನೋಡಿ, ತಂಗ್ಳು ಸಾರಲ್ಲಿ ತಂಗ್ಳು ಸಾರು ತಿಂತಾವಳೆ ಕಣವ, ಅವ್ರದ್ದೇನು ಇಲ್ಲ ಅಲ್ಲಿ.
ಅಯ್ಯೋ ಕರ್ಮಕಾಂಡವೇ, ಅಯ್ಯೋ ನನಗೆ ಅವ್ವ, ನಾವು ಇವತ್ತೆಲ್ಲ ನಾನ್ ವೆಜ್ ಎಲ್ಲ ಮಾಡಲ್ಲ. ಅಯ್ಯೋ ಶಿವನ್ ಭಕ್ತರು ನಾವುಗಳು, ನಾವು ಅದೆಲ್ಲ ಮಾಡಲ್ಲ ಕಣವ. ಹೋಗವ, ಆಮೇಲೆ ಬರೋಗು, ಆಮೇಲೆ ಕೊಟ್ಟನ್ ಬರೋಗು. ಅಯ್ಯೋ ನನ್ನ ಕೈಲಿ ಆಯ್ತಿಲ್ಲ ಕಣವ, ನೀ ಇಷ್ಟೊಂದೆಲ್ಲ ಮಾತಾಡ್ಬೇಡ ನೀನು ಮನೆ ಬಾಕ್ಲು ಬಂದ್ಬಿಟ್ಟು. ಅಯ್ಯೋ ನನ್ಗೆ ನನ್ಗೆ ಗೊತ್ತಿಲ್ಲ ನನಗೆ, ಹೋಗು ಆ ಕಡೆಗೆ ನೀನು ಅವ್ರದ್ದು ಇವ್ರದ್ದೆಲ್ಲ ತಂದು ಒಪ್ಪಿಸ್ಬೇಡ ನನಗೆ. ಬರೋಗ ಆಮೇಲೆ ಕೊಟ್ಟನು ಹೋಗು, ಉಪ್ಪಿಟ್ಟು ಮಾಡ್ತೀನಿ, ಉಪ್ಪಿಟ್ಟು ಕೊಟ್ಟನು ಹೋಗು. ಸೊ ಏನು ಮಾಡಿದೀವೇನೆ? ಏನು ಅಡುಗೆ ಮಾಡಿದೀವ?
ಇಲ್ಲ.
ಮತ್ತೆ ಏನಾಗಿದೆ ಇವಳು ಹಿಂಗೆ ಆಡ್ತಾವಳಲ್ಲ?
ಇದ್ಯಾಕಿ ಮುಂಡೆ ಹಿಂಗ್ ಬಂದಿ ಬಂದಿ ಆಡ್ತಾಳೆ?
ಏ ನುಂಗು ನುಂಗು ಮುಂಡೆ, ಜಲ್ದಿ ನುಂಕೋ. ಈ ಮುಂಡೆ ಊಟ ಮಾಡಕ್ಕೂ ಉದ್ದಾಡ್ತಾ ಕೂತಾವಳೆ, ಊಟ ಮಾಡ್ಕೊಂಡು ಜಲ್ದಿ
ಅಯ್ಯೋ ತಾಯಿ,
ಬರೋಗಮ್ಮ, ಕೊಟ್ಟನ್ ಬರೋಗು. ಅಯ್ಯೋ
ಮುಂಡ ಹೋಗ್ ಮುಂಡ, ಅದ್ಯಾಕಂಗ್ ಬಂದಿ ಬಂದಿ ಸಾಯ್ತೀಯ?
ಬರೋಗು. ಅಯ್ಯೋ ಏನ್ ನಮ್ಗೆ ನಾವೇ ಇದ್ ಮಾಡ್ಕೊಂಡು ಕೂತಿದ್ವ, ಹೋಗು. ಅಯ್ಯೋ ನನ್ ಕೈಲಿ ಆಯ್ಕಿಲ್ಲ, ಆಮೇಲೆ ಬರೋಗು ನೀನು, ಬಾ ಹೋಗು. ಮುಂದೆ ತಿನ್ಕೊ ಎದ್ದವಳು ನಿನ್ಗೇನು ಮುಂದೆ ಅಂತಲ್ವಾ, ಆ ಮುಂಡೆ ಬಂದ್ಬಿಟ್ಟು ತಿರ್ಗಾ ಮಾಡ್ಕೊ ಕೂತ್ಕೊತಾಳೆ. ಹೋಗು ಮುಂಡೆ, ಎತ್ಕೊಂಡು ನಡಿ ನಡಿ, ಎತ್ತು ಅದೆಲ್ಲ. ಅಯ್ಯೋ ರಾಮ, ಶ್ರಾವಣ ಶನಿವಾರ ಬರ್ತೈತೆ ಕಣವ, ನೆಕ್ಸ್ಟ್ ವಾರ ಎಲ್ಲ ಶ್ರಾವಣ ಶನಿವಾರ. ತಿನ್ನಂಗಿಲ್ಲ, ಹರಿಯಂಗಿಲ್ಲ, ಮಾಡಂಗೆ ಇಲ್ಲ. ನಾವುಗಳು ವಾರ ಮಾಡಬೇಕು, ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ನಾಲ್ಕು ಜನ ಬುದ್ಧಿ ಹೇಳ್ಬೇಕು, ಇಂಥದ್ದೆಲ್ಲ ಇರೋರು. ಏನವ ಇದು ನಿಂದ ಅವತಾರಗಳು? ತಿನ್ಕೊ ಎದ್ದೋಳು ಜಲ್ದಿ. ಓದ್ಲಾ ಇಲ್ವಾ ನೋಡ್ತೀನಿ ಇರು. ಅಯ್ಯೋ ರಾಮ, ಓದ್ಲಾ ಇಲ್ವಾ ನೋಡ್ತೀನಿ. ಹೋಗೋಳೆ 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 ಕಾಣೆ, ಹೋಗೋಳೆ. ಹಾ ಓ ಓ ಸಾಮಾನ್ ಗಿತ್ತಿಯಲ್ಲ ಅವಳು, ಹೋಯ್ತಾವಳೆ ಕೆಳಗಡೆ. ಹಾ ಓದ್ಲು ಅಲ್ಲಿಗೆ ಕೆಳಗಿಲ್ಲ. ಗೇಟೆ ತೆಗ್ದಾಕ್ಬಿಟ್ಟು ಹೊಟ್ಟೋಗಳೆ, ಗೇಟೇನೆ ಬಾಯಿ ಮುಂಡಾಕ. ಏನ್ ಮಾಡ್ತಾರೆ ಈ ಮುಂಡೇರ್ಗಳು? ಈ ಮುಂಡೇರ್ಗಳನ್ನ ಕಟ್ಕೊಂಡು ಕುತ್ಕೊಳಕ್ ಆಗಲ್ಲ ಕಣವ. ಸೊ ರಾಮ ಮುಂದೆ ಜಲ್ದಿ ಜಲ್ದಿ ತೆಗಿ, ಜಲ್ದಿ ಜಲ್ದಿ ತೆಗ್ದಿ, ಅದೆಲ್ಲ ಕಲಸಿ ಕಲ್ಸ್ಬಿಟ್ಟು ತಗೊಂಡೋಗ್ಬಿಟ್ಟು ಇದು ಮಾಡ್ಬಿಟ್ಟು ಬರೋಗಿ, ಕಲ್ಸ್ಬಿಟ್ಟು ಬರೋಗು. ಅಯ್ಯೋ ಆ ಕಡೆ ಅವೆಲ್ಲ ಇದೆಲ್ಲ ಹಾಕೊಂಡು ಹಾಕೊಂಡು ತಗೊಂಡೋಗ್ಬಿಡು ಜಲ್ದಿ, ಹಾಕ್ಬಿಟ್ಟು ಬಂದ್ಬಿಡೋಗು ರೂಪಿಗೆ. ತಿರ್ಗಾ ಬಂದ್ರೆ ಆಮೇಲೆ ಜಗಳಕ್ಕೆ ಬೀಳ್ತಾಳೆ ಅವಳು. ಓಡೋಗು ಓಡೋಗು ಜಲ್ದಿ. ಊಟ ಹಾಕೊಂಡು ಬೇಡ, ಏನು ಬಂದಾಯ್ತೋ ಬಾಯಿ ಮಣ್ಣಾಕ. ಅಯ್ಯೋ ಹೋಗೋ ಅತ್ತ ಕಡೆಗೆ ಜೀವನನೇ ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಬಾಯಿ ಮಣ್ಣಾಕ ನಮ್ಮನೆ ಬಾಕ್ಲು ಬಂದಂತೂ ಇದು ಮಾಡ್ಬೋದು. ಏ ಕರ್ಮ. ಹೆಬ್ಬಾಳ್ ಮನೇಲಿ ಅವೆಣ್ಣು ಓಡಾಡ್ತೋಯ್ತು ನೋಡ್ತಾ.
ಅಯ್ಯೋ, ಚಿಕ್ಕದು.
ಯಾವಾಗ?
ಅಯ್ಯೋ, ಹೆಬ್ಬಾಳ್ ಮನೆ ಹತ್ರ. ಆ ಹೆಣ್ಣು ಇನ್ನೂ 14 ವರ್ಷ, ಮೈನರ್ದಿ ಇನ್ನೂ 1 ವರ್ಷ ಆಗಿಲ್ಲ.
ಅಯ್ಯಯ್ಯೋ.
ಓಡೊಟ್ಟೋಗದೆ.
ಎಲ್ಲೊಟ್ಟೋಗಳಂತ?
ಅಯ್ಯೋ, ಅವ್ನು ಯಾವನೋ ಸಂಬಂಧಿಕನಂತೆ, ಮನೆಗೆ ಬರ್ತಿದ್ನಂತೆ, ಹೋಯ್ತಿದ್ನಂತೆ, ಅವನ ಜೊತೆಗೆ ಓಡೊಟ್ಟೋಗಳಲ್ಲವ. ಇದು ಯಾವ ನ್ಯಾಯ ಅಂದರು, ಇದು ಯಾವ ಹಂಗೆ.
ಯಾವ ಮುಂಡರಿಯು ಕರ್ಕೊಂಡು ಮನೆ ಮನೆಗೆ ಸೇರ್ಸ್ಕೊಂಡಿವೆಲ್ಲ.
ಅಯ್ಯೋ, ಇದು ಒಂದು ಬಾಳ.
ಯಾವ
ಅಯ್ಯೋ ಅವ, ಈ ವಯಸ್ಸಲ್ಲಿ ಈ ಹೆಣ್ಮಕ್ಳು ಈ ಚಿಕ್ಕ ಚಿಕ್ಕವು ಹಿಂಗೆ ಕಲ್ತ್ಕೊಬಿಟ್ರೆ ಏನ್ ನ್ಯಾಯ? ಹಾ.
ಹ್ಮ್.
ಏ ಅಲ್ಲ, ಅವು ಹೆಣ್ಗೆ ಏನು ವಯಸ್ಸಾಗದೆ, ಇನ್ನೂ 9ನೇ ಕ್ಲಾಸು ಅವು ಹೆಣ್ಣು ಮುಂಡೆ.
ಮುಂಡೆ.
ಅಯ್ಯೋ, ಆ ಏಜ್ಗೆ ಬೇಕಾ ಮಗ?
ಬೇಕವ್ರಿಗೆ.
ಆ ಏಜಲ್ಲಿ ಬೇಕಾ?
ಮುಳು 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 ಅನ್ನಲ್ವಾ?
ಅಯ್ಯೋ, ಹಂಗೇನೇ ಇರ್ಲಿ ಮಗ, ಆದ್ರೂ ಎತ್ತವಳು ಸಾಕಿ ಸಲ್ಗಿಲ್ವ? ಅವಳ ಬಾಯಿಗೆ ಮಣ್ಣಾಕ.
ಹಣ್ಣಿ ಕಿರ್ಕಳ ವಂಶ ನಿರ್ಕೋವಾಗ್ಲ ಮುಂಡರ್ಗೆ.
ಹೆಂಗ್ ಹೋದ್ಲು?
ದೇವರ್ಸಿ ಮುಂಡ ಮಾನ ಮರ್ಯಾದಿಲ್ವಾ ಆ ಮುಂಡರ್ಗೆ?
ಹೆಂಗ್ ಹೋದ್ಲು ಮಗ? ನರಕಾಸುರ ಕಣವ. ನಾನಂತೂ ನಿಜವಾಗ್ಲೂ ನನಗೆ ಈಗಿನ ಕಾಲದವ್ರು ನಂಬಕ್ಕೆ ಇಲ್ಲ.
ನಂಬಾರ್ದು ದೇವರ್ಸಿ ಮುಂಡರ್ನ.
ನಿಜವಾಗ್ಲೂ ಹಿಂಗೆ ಈ ತರ ಆಗೋದ್ರೆ ಯಾವ ಬದುಕಕ್ಕಾದದ್ದು, ಯಾರು ಬಾಳಕ್ಕಾದದ್ದು? ಅಲ್ಲ, ಈ ವಯಸ್ಸಲ್ಲಿ ಓಡೋದಲ್ಲ.
ಮುಂಡರು.
ಆ ಓಡೋದು ಅಂತ ಅದ್ ಯಾವನೋ ಒಬ್ಬ ಅವನು ಅದೇ SLC PUC ಮಾಡ್ತಿತ್ತಂತೆ. ಆ ಹೆಣ್ಣ ಬಸ್ರು ಮಾಡ್ಬಿಟ್ಟವನಂತೆ. ಅದು ಬೆಳಗ್ಗೆನೆ ಬೆಳಗಿನ ಜಾವನೇ ಅವ್ನ ರೂಮ್ಗೆ ಹೋಯ್ತಿತ್ತಂತೆ.
ಅಯ್ಯೋ.
ಇದೆಲ್ಲ ಅಯ್ಯೋ ಶಿವ, ಇವೆಲ್ಲ ಅದೇ ಹೇಳ್ತಲ್ಲ, ಕಲಿಯುಗ ಇದು, ಕಲಿಯುಗ ಮಗ. ಅಯ್ಯೋ, ಅಲ್ಲ, ಹೋಗಿ ಅವನ್ಗೆ ಬಸ್ರ, ಅವನ ಕೈಲಿ ಅವನು ಚಪ್ಪಲಿ ತಗೊಳಕ್ ಹೇಗ್ತೇ ಇಲ್ಲ. ಆ ಸೂ ತಗೊಂಡ್ ಜೋಡ್ಸ್ಕೊಂಡಿರ್ತಾರೆ ಸೂವ, ಒಂದ್ ಗಾಡಿ ಸೂವ.
ದೇವರ್ಸಿ ಮುಂಡ.
1 ಲಕ್ಷ ಕ್ಯಾಶು, ಒಡವೆ ಗಿಡವೆ ಎಲ್ಲ ಎತ್ಕೊಂಡು ಆ ಹೆಣ್ಣು ಆ ಹುಡ್ಗನ್ ಜೊತೆ ಓಡೋಗಳೆ.
ಸಿಕ್ಕಿಲ್ವಾ?
ಏ, ಈ ಹೆಣ್ಣು ಏನ್ ತಗೊಂಡೋಗಿಲ್ಲ, ಎಲ್ಲ ಬಿಚ್ಚಾಕ್ಬಿಟ್ಟು ಹೋದೆ. ಆ ವೈದ ಬೇರೆ ಹೆಣ್ಣ, ಆ ಬಸ್ರಾಗಿತ್ತಲ್ಲ, ಆ ಹುಡ್ಗಿನ ಕರ್ಕೊ ಓಡೋಗೋನೆ.
ಅಯ್ಯೋ, ಎಂತ
ಬಸ್ರಾಗಿತ್ತಂತೆ, ಒಂದ್ 2 ತಿಂಗಳು ಏನೋ ಆಗಿತ್ತಂತೆ.
ದೇವರ್ಸಿ.
ತಗ್ಸಕ್ಕಾಗಿಲ್ಲ ಅಂದ್ಬಿಟ್ಟು ಓಡೋದ್ರಂತೆ. ಅಲ್ಲ, ಅವು ಇನ್ನೂ ಅಷ್ಟು ಕೈ ತೊಳ್ ಮುಟ್ಟಂಗದೆ. ಅದ್ ನೋಡಿದ್ರೆ ಒಳ್ಳೆ ಸೆನ್ಕ್ಲ ಇದ್ದಂಗೆ ಅವನಿಗೆ ಎಣ್ಕ ಬಿಟ್ಕೊಂತಾರೆ. ಅವನು ಕಟ್ಕೋಬೇಕಿತ್ತ. ಯಾರು ಚೆನ್ನಾಗೇ ಇಲ್ವಾ?
ಪ್ರಪಂಚದಲ್ಲಿ ಯಾವ ಗಂಡ ಐಕ್ಳುಗಳು ಸಿಗಲ್ವಾ?
ಥು.
ದೇವರ್ಸಿ ಮುಂಡರು.
ಛೀ.
ಅವ್ರ ನಾಲ್ಗೆ ಸೇದ.
ಅಲ್ಲವ, ಎತ್ತೋಳು ಎತ್ತೋಳು ಏನವ ಮಾಡ್ಕೋಬೇಕು.
ಅವಳು ಸಾಯ್ತಾಳೆ, ನನ್ ಮಗಳು ನನ್ ಮಗಳು ಅಂತ ಸಾಯ್ತಾಳೆ. ಹೊಟ್ಟೆಯಿಂದ ಇಷ್ಟಿಂದ ಇಷ್ಟು ಮಾಡಿರ್ತಾಳೆ. ಅವಳಗ್ ಮಾನ ಮರ್ಯಾದೆ ಬೇಡವಾ ಹೆಣ್ಣಿಗೆ?
ಅಯ್ಯೋ, ಇದೇನವ ಈ ತರನುವೆ?
ಅಯ್ಯೋ.
ಈ ತರನುವೆ ಹೆಣ್ಣೈಕ್ಳುಗಳು, ಅಯ್ಯೋ.
ಬೊಡ್ಡೆಯಾಗಿರ್ಬೇಕು ಹೆಣ್ಮಕ್ಳು.
ಕಂಡೋರ್ ಮನೆ ವಿಷಯ ನಮ್ಗೆ ಯಾಕೆ ಸುಮ್ಕಿರು, ನಾವ್ ಅಂದ್ಬಿಟ್ಟು ನಮ್ ಬಾಯಲ್ಲಿ ಅಯ್ಯೋ ಚೀತು ಅನ್ಸ್ಕೊಳ್ಳೋದು. ಅಯ್ಯೋ ಕರ್ಮ. ಆದ್ರೂನುವೆ ಈ ಕಾಲದಲ್ಲಿ ಎಲ್ಲ ಹೆಣ್ಮಕ್ಳು ಹಿಂಗ್ ಕಲ್ತ್ಕೊಬಿಟ್ಟವ್ರಲ್ಲ. ಹೆಣ್ ಸಿಕ್ತಿಲ್ಲ, ಹೆಣ್ ಸಿಕ್ತಿಲ್ಲ ಅಂತ ಆಯ್ತಾವ್ರೆ, ಹೆಣ್ ಸಿಗ್ತಿಲ್ಲ ನಮ್ಗೆ, ಹೆಣ್ ಸಿಗ್ತಿಲ್ಲ, ಹೆಣ್ ಸಿಗ್ತಿಲ್ಲ, ನಿನ್ ತಮ್ಮನ್ಗೆ ಹೆಣ್ ಸಿಗ್ತಿಲ್ಲ ಅಂತ ನೀವು ಒದ್ದಾಡ್ತಾ ಇಲ್ವಾ?
ವಾಟ್ಸಪ್ ಸಿಗ್ತಾ ಇಲ್ಲ ಅಂತ. ಹಾ.
ಅಂತಿದ್ರಲ್ಲಿ ಯಾವ ಗಾಚಾರ ಅಂದ್ಬಿಟ್ಟು ಇವನ್ ಜೊತೆ ಓಡೋಗೋಳೆ?
ಸೇವಾ.
ಕಣ್ಣು ಬೇಕಾದ ಐದ್ರುಗಳನ್ನ, ಕಣ್ಣು ಬೇಕಾದ ಐದ್ರುಗಳು ಬರ್ತಿದ್ವಲ್ಲವಾ. ಇನ್ನೊಂದು 5-6 ವರ್ಷ ತಡ್ಕೊಂಡಿದ್ರೆ ಅತ್ತಾಗ SLC ಪಸ್ಎಲ್ಸಿ ಮಾಡಿಸ್ಬಿಟ್ಟು ಬೇರೆ ಏನೋ ಮಾಡ್ಬೋದಾಗಿತ್ತಲ್ಲ. ಹೋಗ್ಲಿ ಬ್ಯಾಡ, ಮದ್ವೆನೇ ಮಾಡ್ಕೊಳ್ಳೋಳು.
ಹೇಳವಳ ಅಮ್ಮನ್ಗೆ ನಾನು ಲವ್ ಮಾಡಿದ್ದೀನಿ, ಮಾಡ್ಕೊಡ್ರಿ ಅಂತಂದ್ರೆ ಅವ್ರ ಅಮ್ಮ ಏನ್ ಮಾಡ್ತಾರೆ?
ಆ ವೈದ್ಯಂಗೆ ಏನ್ ಗೊತ್ತು ದೊಡ್ಡರಾಗ?
ಚಾಯ್ ರೋಗ ನನ್ನ ಮಗ.
ಅಯ್ಯೋ, ಬಾಯಿ ಮಣ್ಣ. ಅಲ್ಲ, ಆ ವೈದ್ಯಂಗೆ ಏನ್ ಬಂತು? ಆ ವೈದ್ಯ ಯಾಕೆ ಕರ್ಕೊಡೋದ?
ಏನ್ ಅವ ಹೆಂಗೆ ಚಪ್ಲಾಗಿತ್ತೇನೋ ಅವಳು ಬೇಕು ಅಂತ ಅದಕ್ಕೆ ಕರ್ಕೊ.
ಅಯ್ಯೋ, ಅವ ಇನ್ನೂ ಅಳ್ತಾ ಚಚ್ಕೊಂಡು ನಾ ಸತ್ತೋಯ್ತೀನಿ ಪತ್ತೋಯ್ತೀನಿ ಅಂತ ಅಂತಿತ್ತಂತೆ. ಅವ ವೈದ್ಯಂಗೆ ಓಡೋಗಳಲ್ಲ ಅವಳು.
ಅಯ್ಯೋ ಬೇವರ್ಸಿ.
ಚಿನ್ನ ಎಲ್ಲ ಎತ್ಕೋಗಳಂತೆ, ಲಕ್ಷ ರೂಪಾಯಿ ಎತ್ಕೋಗಳಂತೆ.
ನಮ್ಗೆ ಯಾಕೆ ಕಂಡವ್ರ ಸುದ್ದಿ?
ಅಯ್ಯೋ.
ಅಯ್ಯೋ, ನಮ್ ಕಂಡವ್ರ ಸುದ್ದಿ ಬೇಡ, ನಮ್ಗೆ ಉಗಿತ ತೂಚಿ ಅವಳು ಯಾಕೆ ಹಿಂಗ ಆಡ್ತಾಳಲ್ಲ ಬೇವರ್ಸಿ ಮುಂಡೆ ಅಂತ ಹಿಂಗ ಅಂತಾರಲ್ಲ.
ಅಯ್ಯೋ, ಕಸ ಕಣ ಕಣವ, ನಾನಂತೂ ಪ್ರಪಂಚನೇ ನೋಡಿಲ್ಲ ಇಂತೆ ಒಂದು ಇದನ್ನ, ಪ್ರಪಂಚದಲ್ಲೇ ನೋಡಿಲ್ಲ.
ಬೇಡ.
ಈ ಟಿವಿಲಿ ನೋಡಿ ನೋಡಿ ಹಾಳಾದಿ ಮೊಬೈಲ್ ಅಲ್ಲಿ ಕಲ್ತಿ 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 ಜನನೇ ಹಾಳಾಗೋಯ್ತಾವ್ರೆ, ಜನನೇ ಹಾಳಾಗೋಯ್ತಾವ್ರೆ.
ನೋಡಿ. ಹಾಳಾಗೋಯ್ತು.
ಅಯ್ಯೋ, ಬಾಯಿ ಮಣ್ಣಾಕ, ಇಷ್ಟು ಜನ ಎಕ್ಕುಟ್ಟೋಯ್ತಾವ್ರಲ್ಲ, ಜನಗಳೇನೆ ಇಷ್ಟೊಂದು ಇದ್ ಮಾಡ್ತಾ ಕೂತವ್ರಲ್ಲವಾ.
ಅಯ್ಯೋ, ಗಂಡ ಐಕ್ಳುಗಳು ಅವ್ರನ್ನ ಏನೇನ್ ತೋರ್ಸ್ಬಿಡ್ತಾವ್ರ ಅವತಾರಗಳು, ಅದಕ್ಕೆ ಆ ಮುಂಡಾರಿಂಗ್ ಸತ್ ಸಾಯೋದು.
ನಿಜ ನಿಜ ಹೇಳ್ಬೇಕು ಅಂದ್ರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳುಗಳು ಅವ್ರ ಇಷ್ಟದಂಗೆ ಮದ್ವೆ ಆಗ್ಬೇಕು, ಅವ್ರ ಇಷ್ಟದಂಗೆ.
ಸ್ಕೂಲಿಗೆ ಹೋಗಿರೋ ಹೆಣ್ಮಕ್ಳಿಗೆನೆ ಕರ್ಕೋಗಿ ರೇಪ್ ಮಾಡಿರೋರು ಅವರೇ ಬೇವರ್ಸಿ ನನ್ನ ಮಕ್ಕಳು.
ಅಯ್ಯೋ ಪಾಪ. ಇದು ತಗೋ, ಇದು ಡಸ್ಟ್ಬಿನ್ಗೆ ಹಾಕು, ಇದು ಡಸ್ಟ್ಬಿನ್ಗೆ ಹಾಕೋತ ಆ ಬಾಕ್ಸ್ ಸಮೇತನೇ ಹಾಕೋದು ಬೇಡ ಅದು.
ಬೇಡ.
ತಟ್ಟೆ ಎತ್ಬಿಡವೆ, ತಗೋ ತಟ್ಟೆ. ಅಯ್ಯೋ ಕರ್ಮ ಕಾಂಡ. ಅಯ್ಯೋ, ಕಂಡವ್ರಿಸೆ ಮಾತಾಡ ನಮಗೆ ನನ್ನ ಇಟ್ಟಕ್ಕೆ ಬಂದದ, ಸೊಪ್ಪು ಬಂದದ, ಏನಕ್ಕೆ ಬಂದದ, ಹೋಗೋ ಮುಂಡೆ.
ಚೆನ್ನಾಗಿ ಮಾತಾಡ್ತಾಳೆ ಮುದ್ಕಿ ಪಾಟ್.
ಅಯ್ಯೋ.
ಮುಟ್ಕಿ ಪಾತ್ ಕೊಟ್ಬಿಟ್ರೆ ನಿನಗೆ ಸೂಪರ್ ಅಂದ್ರೆ.
ಅಯ್ಯೋ ಮುಂಡೆ, ಅದನ್ನು ಒಂದು ಮಾಡ್ಬಿಡ್ತೀನಿ ಬಿಡು, ಡ್ರಾಮಾ ಮಾಡ್ಬಿಡ್ತೀನಿ ಯಕ್ಷಗಾನನ. ಆ ಊ ಈ ಈ ಅನ್ಕೊಂಡು ಯಕ್ಷಗಾನ ಒಂದು ಮಾಡ್ಬಿಡು ಮುಂಡೆ. ಅಯ್ಯೋ, ನನ್ನ ಕತೆ ಕರ್ಮ. ಈ ಟಿವಿ ಹಾಕ್ದಾಗಿಂದ ಒಂದು ಪಿಕ್ಚರ್ ಕಾಣೆ, ಒಂದು ಇದು ಕಾಣೆ, ಒಂದು ಇದು ಕಾಣೆ, ಹಾಕಿದ್ದೆ ಹಾಕ್ತಾರೆ, ಹಾಕಿದ್ದೆ ಹಾಕ್ತಾರೆ. ಆಗ ಯಾವ ಕಾಲದಲ್ಲೂ ಒಂದು ಫಿಲಮ್ ಕಾಣೆ. ಆ ಫಿಲಮ್ ಯಾವ್ದ್ರಲ್ಲಿ ಬಂದದೋ ಕಾಣಿ, ಅದ್ಯಾವುದೋ ಹಾಕಿದ್ದ ಹೊಸ ಪಿಕ್ಚರು ವಸ್ತು.
ಮೂಳೆ ಮನೆ.
3 ಗಂಟೆ ಆಯ್ತು ಕಣೆ.
ಓಡೋಗೋಣಂತೆ.
ಓಡೋಗೋನೆ ಕಣವ, ಮೂಲೆ ಮನೆ ಮಾದೇಶ ಓಡೋಗೋನೆ, ಪಕ್ಕದ ಮನೆ ರಿಂಗವ ಓಡೋಗೋಳೆ.
ವಾ, ಮೂಲೆ ಮನೆ ಮಾದೇಶ, ಪಕ್ಕದ ಮನೆ ನಿಂಗವ್ವ. ಇವ್ರುಗಳು ಓಡೋಗಿ ಓಡೋಗಿ ಜನಗಳು ಅದೇನೇ ಹೇಳ್ತಾರಲ್ಲ, ಯಾರ್ಯಾರ ವಯಸ್ಸು ಅದೇ ಹೇಳ್ತಾರಲ್ಲ ಸಿದ್ದಪ್ಪಾಜಿ. 8 ವಯಸ್ಸಿಗೆ ಅವಳು ಋತುಮತಿಯಾಗುತ್ತಾಳೆ, 9 ವಯಸ್ಸಿಗೆ ಅವಳು ಜೋಡಿ ಮಕ್ಕಳ ಹಡಿತಾಳೆ. ನಿನ್ನೆ ಓನಮ್ಮ ಅದೇನೋ ಚೆನ್ನಾಗೈತೆ ಆ ಸಾಂಗು, ಅರ್ಥಪೂರ್ಣವಾಗಿ ಹೇಳೋನೆ. ಅದೇ ಹೇಳೋದು ಈಗ ನೋಡವ, 11 ವರ್ಷ 12 ವರ್ಷಕ್ಕೆ ಓಡೋಯ್ತಾವೆ ಐಕ್ಳುಗಳು. ಏನ್ ಪ್ರಪಂಚ, ಏನ್ ಕಲಿಯುಗನೋ ಕಾಣೆ ಕಣವೋ. ಈಗಿಂದಿದ್ರಲ್ಲಿ ಗಂಡ ಐಕ್ಳುಗಳು ಬೀಸ್ತಾರೆ, ಹೆಣ್ಣೈಕ್ಳುಗಳು ಬಲೆಗೆ ಬೀಳ್ತಾವೆ. ಪ್ರಪಂಚದಲ್ಲಿ ಹಿಂಗೆಲ್ಲ ಆಗೋದ್ರೆ ಜೀವನ ನಡ್ಸಕ್ಕಾಗ್ದ? ಏ, ಅವಳು ತಿರ್ಗಾ ಅನ್ನಕ್ಕೆ ಬಂದ್ಲಾ ಬಂದಿಂದಳು.
ಹೋದ್ಲು.
ಹಾ.
ಹೋದ್ಲು ಮುಂಡೆ, ಹೋಗೆ ಮುಂಡೆ, ಏನು ಇಲ್ಲ. ಅದ್ಯಾಕೆ ಬಂದು ಬಂದ್ ಸಾಯ್ತೀಯ, ಹೋಗೋ.
ಹೊರ್ಗಡೆ ಬಡಿ ಮುಂಡೆ ಆಯ್ತಾ, ಹೊರ್ಗಡೆ ಬಡಿ ಅವ್ವ.
ಚೆನ್ನಾಗಿ ಮುದ್ಕಿ ಪಾಟ್ ಚೆನ್ನಾಗಿ ಮಾಡ್ತದೆ.
ಹೊರ್ಗಡೆ ಬಡಿ, ಅವೆಲ್ಲ ದುಂಬೊಡಿ ಧೂಳೊಡಿ. ಹಬ್ಬ ಮಾಡ್ಬೇಕು, ಹಬ್ಬ. ಹಬ್ಬವ ಮಾಡ್ತೀವಿ, ಹಬ್ಬವ ಮಾಡ್ತೀವಿ ಅನ್ಕೊಂಡು. ಯಾರವ ಹಿಂಗ್ ಗಿಡ ಎಲ್ಲ ಕಿತ್ತಾಕ್ಬಿಟ್ಟು ಹೋಗಿರೋದು? ಅಲ್ಲ ಅಲ್ಲ, ಹಾಗಲ್ಕಾಯಿ ಅಷ್ಟು ಅಪ್ಪ ಬಿಟ್ಟೈತೆ. ಹಾಗಲ್ಕಾಯಿ, ಹಾಗಲ್ಕಾಯಿನ ಕಿತ್ಕೋಗೋರಲ್ಲ ಬಾಯಿಗೆ ಮಣ್ಣಾಕ. ಯಾರು ಕಿತ್ಕೋದ್ರ ಕಾಣೆ. ಅಲ್ಲ, ಅಷ್ಟು ದಪ್ಪ ಹಾಗಲಕಾಯಿ ಬಿಟ್ಟೈತೆ. ಹಾಗಲಕಾಯಿ ಗಿಡಗಳಲ್ಲಿ ಇಷ್ಟೊಂದು ಗಿಡ ಹಾಕಿದೀನಿ. ಇಷ್ಟೊಂದು ಗಿಡದಲ್ಲಿ ಹಾಗಲಕಾಯಿ ಯಾರು ಕಿತ್ಕೊಂಡೋದ್ರು? ಅಯ್ಯೋ ರಾಮ. ಅಲ್ಲ, ಮನೆ ಬಾಗ್ಲಲ್ಲಿ ಏನಂದ್ರು ಒಂದು ಬಿಡಲ್ವಲ್ಲ, ಎಂಥ ಜನಗಳವ ಇಲ್ಲಿ. ಥೂ, ಬಾಯಿಗೆ ಮಣ್ಣಾಕ. ಅಲ್ಲ, ಮನೆ ಬಾಗ್ಲಲ್ಲಿ ಹಾಗಲಕಾಯಿ ಗಿಡಗಳನ್ನೆಲ್ಲ ಹಾಕಿ ಬೆಳೆಸಿದ್ದೀನಿ ಕಣವ. ಇಷ್ಟು ಮಟ್ಟಿಗೆ ಹಾಗಲಕಾಯಿ ಗಿಡ ಹಬ್ಬ ನಿಂತದೆ. ಹಾಗಲಕಾಯಿ ಇಷ್ಟಿಷ್ಟು ಹಪ್ಪ ಇದ್ದು ಅವು ಬಾಯಿಗೆ ಮಣ್ಣಾಕಂತ. ನಾನು ಕೇಳಿದ್ರೆ ಕೊಡಲ್ಲ ಅಂತಿದ್ದ, ನಾನು ಕೇಳಿದ್ರೆ ಕೊಡಲ್ಲ ಅಂತಿದ್ದ, ನಾನು ತಿಂದಿದ್ರೆ ಕೊಡ್ತಿಲ್ವ. ಥೂ, ನನ್ನ ಅತ್ತಿಗೆ ಹಾಕೊಳ್ರ. ಥೂ. ಅಲ್ಲ, ಫಲ ಹಾಕಿ ಪಾಪ ಕಳಿ ಅಂತಾರೆ. ನಮ್ಮನ್ನೇ ಕೇಳಿದ್ರೆ ನಾವು ಕಿತ್ಕೊಡ್ತಿರ್ಲಿಲ್ಲ. ವಾ, ಹಾಗಲಕಾಯಿ ನಾನೇನೇ 10 ರೂಪಾಯಿ ಕೊಟ್ಟು ಇಸ್ಕೊಬಂದೆ ಕಣೆ. ಲೇ ನಿಂಗಿ, ನಾನೇ ಅವ್ರ ತಾವ ಇಸ್ಕೊಬಂದೆ ಕಣೆ. ಇದು ಯಾವ ನ್ಯಾಯನೇ ಅಂದರು? ಏ ಥೂ, ಏ ಕಕ್ ತಿನ್ಬೇಕಾ? ಅದು ಒಂದು ಭಾಳ ಹೋಗಮ್ಮಂಡೆ ಸರಿ. ಲೇ, ನಾನೇನೆ ಆ ಅಣ್ಣನ ಮಾದೇವಣ್ಣನ ಅಂಗಡೀಲಿ ನೆನ್ನೆ ಹೋಗ್ಬಿಟ್ಟು 1/4 ಕೆಜಿ ತಗೊಬಂದೆ ಹಾಗಲಕಾಯ. ಹ್ಞೂ, ನೆನ್ನೆ ಹಾಗಲಕಾಯಿ ಮಾಡಿ ಚಪಾತಿ ಮಾಡಿದ್ದೆ ನನ್ನ ಗಂಡಂಗೆ. ಅಯ್ಯೋ, ಊರ್ಗೋದ ಅವ್ರ ಅವ್ನಿಗೆ ಹುಷಾರಿಲ್ವಂತೆ. ಅವ್ರ ಅವ್ನಿಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಮೂರು ಕಣ್ಗ ಸೇರ್ತಾಳೆ. ಇವ್ನು ನೋಡ್ಕೊ ಓಡೋಗೋನೆ. ಹೆಂಗಾರ ಹೋಗ್ಲಿ ತಕೋ, ಚೆನ್ನಾಗಿ. ಅಯ್ಯೋ, ಅವ್ರ ಮಕ್ಳು ಅವ್ರ ತಕ್ಕ ಇರ್ಲಿ ಕಣವ. ಅವ್ನು ಬಾಳ್ದವ್ರು ಬರ್ದವ್ರು ಸಂತೆ ಇಲ್ಲ, ನನ್ಗೆ ಇದು ಮಾಡಿದವ್ರು ಚಿಂತೆ ಇಲ್ಲ, ನನ್ಗೆ ಯಾರು ಆಯ್ತಾರೆ. ಸುಮ್ಮನೆ ಯಾಕೆ ಬೇಕು ಅವ್ನು? ಇಲ್ಲ, ಹಾಗಲಕಾಯಿ ನಾಲ್ಕೈದು ನಾನೇ ಬಿಟ್ಬಿಟ್ಟು ಹೋಗಿದ್ದೀನಿ ಕಣೆ. ಹಬ್ಬ ಮುಗಿದ್ಮೇಲೆ ಮಾಡ್ಕೊಂಡು ತಿನ್ನೋದ ಅಂದ್ಕೊಂಡು ಬಿಟ್ಟಿದ್ದೀನಿ. ಇನ್ನೂ ಎಳ್ಚು.
ಇಷ್ಟಪ್ಪ ಇದ್ದು ಅಷ್ಟೇ. ಅವನು ಕಿತ್ಕೋದ್ರ ಆಯ್ತು ಕಾಳ್ಮುಂಡೇರು. ಇಲ್ಲೆಲ್ಲ ಮುಂಡೇರುಗಳು ಓಸಿ ಮುಂಡೇರ ಕಂಡೇರು. ಅವಳೇ ಮಾಡಿರ್ತಾಳೆ ಕಣಿ, ಆ ಶಾಂತಮ್ಮ ಅವಳೇ ಮಾಡಿರ್ತಾಳೆ. ಏ ಕುತ್ಕೊಂಬಂಡೆ, ನೀನು ಅವಳ ಪರ ವಹಿಸ್ಕೋಬೇಡ ಕಣಮ್ಮ, ನೀನು ಅವಳ ಪರ ವಹಿಸ್ಬೇಡ. ಅಯ್ಯೋ ತಿನ್ನಲಿ, ತಿನ್ನೋದ್ಕಂತಲ್ಲ ಕಣಮ್ಮ, ತಿನ್ನೋ ವಸ್ತುಗಳೇ ತಿನ್ನಲಿ. ಇವತ್ತು ಇದು ಇಟ್ಕೋದವ್ರು ನಾಳೆ ದಿವಸ ಏನೋ ಇಟ್ಟಿರ್ತೀವಿ ಅಂತ ಕತ್ಕೊಂಡೋದ್ರೆ. ನನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿಲ್ಲ, ಕ್ಯಾಮ್ರಾ ಹಿಂಗದೆ, ಇಲ್ಲಿ ಕಿತ್ಕೊ ಹೋಗೋರೆ, ಹಂಗಿಂದ ಬಂದು ಹಂಗೆ ಕಿತ್ಕೊ ಹೋಗೋರೆ. ಇಲ್ಲಿ ಕ್ಯಾಮ್ರಾ ತಿರ್ಗಿಲ್ಲ, ಕ್ಯಾಮ್ರಾ ತಿರ್ಗಿದ್ರೆ ಕಾಣಿಸ್ತಿತ್ತು, ಅಲ್ಲಿ ಕಿತ್ಬಿಟ್ಟವ್ರೆ ಮುಂಡೇರು. ಕ್ಯಾಮ್ರಾ ಇಲ್ವಾ ಇಲ್ಲಿ? ನೋಡು, ಕ್ಯಾಮ್ರಾ ಹಾಕ್ಸಿಲ್ವಾ? ಕ್ಯಾಮ್ರಾ ಇದ್ದೂ ಕತ್ಕೊಂಡು ಹೋಗೋರೆ ಅಂದರೆ ಅವ್ರು ಎಷ್ಟು ಜನ ಕೂತಿರ್ಬೇಕು, ಬೇವರ್ಸಿ ನನ್ನ ಮಕ್ಕಳು ಅಲ್ವಾ? ಹೋಗಿ ಕೆಲ್ಸಕ್ಕೆ ಹೋಯ್ತಿದ್ದಿ, ನಾನು ಯಾಕೆ ಇದು ಮಾಡೋಣ? ಹೋಗಮ್ಮಂಡೆ ಕೆಲ್ಸಕ್ಕೆ ಹೋಯ್ತಿದ್ದಿ, ಸುಮ್ಮನೆ ಏನಕ್ಕೆ? ಥೂ, ಎಂಥ ಕಚಡ ಜನಗಳಮ್ಮ, ಅಯ್ಯೋಯ್ಯಪ್ಪ, ಪ್ರಪಂಚದಲ್ಲಿ ಇಲ್ಲದೆ ಹೋದ ಜನಗಳೇ ಇಲ್ಲೆಲ್ಲ.
ಯಮ್ಮ ಫೋನ್ ಬತ್ತೈತ್ ನೋಡಿ.
ಯಾವ್ದವ ಫೋನು?
ಯಾವ್ದೋ ಫೋನ್ ಬತ್ತೈತೆ.
ಏನಂತ ಹೆಸರು ಬರ್ತದೆ? ನಂಬರ್ ಬರ್ತದ?
ಹಾ.
ಹಾಂ, ಬಂದೆ ಬಂದೆ ಕಣವ, ಫೋನ್ ಬತ್ತಾಯ್ತಂತೆ ಕಣೆ. ಹೋಗ, ಅವಳೆ ಕಿತ್ಕೊ ಹೋಗೋಳೆ ಕಣಂತ. ಅವಳು ತಿಂದ್ಬಿಟ್ಟು ಅವಳು ಹೊಟ್ಟೆಗೆ ಇದ್ದಾಗ ಅವಳ ಹೊಟ್ಟೆ ಸಿಡ್ದಾಗ ಬೇದಿ ಕಿತ್ಕೋಬೇಕು, ಈಟ್ ಆಗ್ಬಿಟ್ಟು ಬೇದಿ ಕಿತ್ಕೊಳ್ಳಿ ಬಾ. ಅಯ್ಯೋ ಹಾಗಲ್ಕಾಯಿ ಗಿಡ ಅದು ಇವಾಗ ತಾನೇ ಮೊಡ್ಚು ಕಣವ, ಒಂದೋ ಎರಡೋ ಬಿಟ್ಟಿತ್ತು. ಹಾಂ, ನಾ ಮೂರ್ನಾಲ್ಕಿದ್ದು ಒಂದ್ಸತಿ ಕಿತ್ಕೊಂಡಿದ್ದೆ ಕಣೆ ಆವಾಗಲೇ, ಚೆನ್ನಾಗದೆ ಬಿಳಿ ಹಾಗಲ್ಕಾಯಿ, ಚೆನ್ನಾಗದೆ ಹಾಗಲ್ಕಾಯಿ. ಲಾಸ್ಟ್ ಟೈಮು ಇದ್ರ ಮೇಲೆ ಅಪ್ಸದ ಇದ್ರ ಮೇಲೆ ಅಂತ ಬಿಟ್ಕೊಂಡಿದ್ದೆ. ಬಾಯಿಗೆ ಮಣ್ಣಾಕ ಇದು ಮಾಡ ಕುತ್ಕೊಂಡು ಕುತ್ಕೊಂಡು ಅಯ್ಯೋ ನನ್ನ ಕಾಣಿದ್ ಬಾ. ಸೊ ಇಲ್ಲಿ ನಾವು ಇಷ್ಟೇ ಕಷ್ಟದಲ್ಲೂ ಬೆಳಿತೀವಿ, ತಿನ್ಕೊ ಇದ್ದಾರಲ್ಲ ಮುಂಡೆರು. ಈ ಮುಂಡೆ ಏನು ಬಾಗಿಲು ತೊಳ್ದ ಇಲ್ಲೋ ಕಾಣೆ. ಲೇ ಬಾಗಿಲು ತೊಳ್ದಿಲ್ವಾ? ಅದೇನು ತೊಳ್ದವ? ಮಣ್ಗಂಡು 3 ಗಂಟೆಗೆ ಮಣ್ಣ ಅದು ಹಂಗೆ ಅದೇ. ಅಯ್ಯವ್ವ ಅಯ್ಯೋ. ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ.